ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ತಿಳಿಯಬಯಸುತ್ತಿದ್ದೇನೆ 9ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದ 8ನೆಯ ಪದ್ಯಪಾಠ ಹರಲೀಲೆ. ರಚನೆ ಮಾಡಿರುವಂತಹ ಕೃತಿಕಾರರು ಹರಿಹರ ಕವಿ. ಮೊದಲಿಗೆ ಪ್ರವೇಶವನ್ನು ನೋಡೋಣ. ಹರಿಹರ ಕವಿ ನಿರ್ಮಿಸಿರುವಂತಹ ಶಿವಗಣ ಪ್ರಪಂಚ ವಿಶಾಲವೂ ಕೂಡ ವೈವಿಧ್ಯಮಯವೂ ಕೂಡ ಆಗಿದೆ. ಶರಣರಲ್ಲಿ ಮುಗ್ಧರು, ಕವಿಗಳು, ವಿವಿಧ ವೃತ್ತಿಯನ್ನು ಮಾಡುವಂತಹವರು, ಜನಸಾಮಾನ್ಯರು ಕೂಡ ಇದ್ದಾರೆ. ಬಗೆ ಬಗೆಯಾಗಿ ದೇವಲೋಕ ಪ್ರವೇಶಿಸಿದವರು ಇದ್ದಾರೆ. ಮಾನವೀಯ ಪ್ರವೃತ್ತಿಗಳನ್ನು ಆಧ್ಯಾತ್ಮಿಕಕ್ಕೆ ತಿರುಗಿಸಿದ ದೃಷ್ಟಿ ಅವರಿಗೆಲ್ಲ ಸಾಮಾನ್ಯ ಅಂಶ. ಶಿವಶರಣರ ಬಾಳನ್ನು ಕವಿ ಉತ್ಸಾಹದಿಂದ, ತಲ್ಲೀನತೆಯಿಂದ ವರ್ಣಿಸಿದ್ದಾರೆ. ಅವುಗಳಲ್ಲಿಯ ದರ್ಶನ ಮಾನವನ ಬದುಕಿಗೆ ದಾರಿದೀಪ. ಹರಿಹರನ ರಗಳೆಗಳಲ್ಲೆಲ್ಲ ಬಸವರಾಜ ದೇವರ ರಗಳೆ ಮತ್ತು ನಂಬಿಯಣ್ಣನ ರಗಳೆ ಮಹತ್ವದ ಕೃತಿಗಳು. ಇವನು ವೃದ್ಧ ವೇಷಧಾರಿಯಾಗಿ ಬಂದು ತನ್ನ ಭಕ್ತನಾದ ನಂಬಿಯಣ್ಣನನ್ನ ಇಕ್ಕಟ್ಟಿಗೆ ಸಿಲುಕಿಸಿದಂತಹ ಕಥಾ ಸಂದರ್ಭವನ್ನು ನಾವು ಈ ಪದ್ಯಭಾಗದ ಮೂಲಕ ತಿಳಿದುಕೊಳ್ಳಬಹುದು. ಇನ್ನು ಪದ್ಯವನ್ನು ರಚನೆ ಮಾಡಿರುವಂತಹ ಕವಿಯ ಪರಿಚಯವನ್ನು ನೋಡೋಣ. ಹರಿಹರನ ಕಾಲ ಸುಮಾರು ಕ್ರಿಸ್ತಶಕ 1200. ಈತನ ಸ್ಥಳ ಹಂಪೆ. ಹಂಪೆಯ ವಿರೂಪಾಕ್ಷ ಈತನ ಆರಾಧ್ಯ ದೈವ. ಹಂಪೆಯ ವಿರೂಪಾಕ್ಷನನ್ನ ಇವನು ಆರಾಧನೆಯನ್ನ ಮಾಡುತ್ತಿದ್ದ. ಕನ್ನಡ ಸಾಹಿತ್ಯದಲ್ಲಿ ರಗಳೆ ಕಾವ್ಯ ಪ್ರಕಾರವನ್ನು ಜೀವಂತಗೊಳಿಸಿದ ಸುಪ್ರಸಿದ್ಧ ಕವಿ.
ಹರಿಹರನು ಪಂಪಾ ಶತಕ, ರಕ್ಷಾ ಶತಕ ಮತ್ತು ಮುಡಿಗೆಯ ಅಷ್ಟಕಗಳನ್ನು ವೃತ್ತ ಛಂದಸ್ಸಿನಲ್ಲಿ ರಚಿಸಿದ್ದಾನೆ. ಗಿರಿಜಾ ಕಲ್ಯಾಣ ಪ್ರೌಢ ಚಂಪು ಪರಂಪರೆಯಿಂದ ರಚನೆಯಾಗಿರುವಂತಹ ಕಾವ್ಯ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮಹತ್ವದ ಸ್ಥಾನವನ್ನು ಗಳಿಸಿರುವುದು ರಗಳೆ ಕಾವ್ಯದ ಮೂಲಕ ಶಿವಶರಣರು ಸ್ತುತಿಸಲು ಮಾತ್ರ ಕಾವ್ಯಶಕ್ತಿಯನ್ನು ಬಳಸಬೇಕಲ್ಲದೆ ಮಾನವರಿಗಾಗಿ ಅಲ್ಲ ಎಂಬ ಸಂಪ್ರದಾಯವನ್ನು ಕನ್ನಡ ಸಾಹಿತ್ಯದಲ್ಲಿ ರೂಢಿಗೆ ತಂದ. ಕನ್ನಡ ಸಾಹಿತ್ಯದಲ್ಲಿ ಪ್ರಧಾನವಾಗಿದ್ದು ಚಂಪು ಕಾವ್ಯ ಪರಂಪರೆಯನ್ನು ಹಿಂದೆ ಸರಿಸಿ ಶಿವಶರಣರ ರಗಳೆಗಳನ್ನು ರಚಿಸುವಂತಹ ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದನು ನಂಬಿಯಣ್ಣನ ಸರಳ ಅನುವಾದದ ಮೂಲಕ. ಇನ್ನು ಇಲ್ಲಿ ಗದ್ಯದಲ್ಲಿದ್ದ ಭಕ್ತಿಭಾವ ಉತ್ಕಟವಾಗಿ ಮೂಡಿಬಂದಿದೆ. ಕೃತಿಗಳಲ್ಲಿ, ಹರಿಹರನ ಕೃತಿಗಳಲ್ಲಿ ಕೆಲವು ಸ್ತರಗಳು ಮೂರ್ತಿಯಾಗಿ ಗದ್ಯದಲ್ಲಿ ಭಕ್ತಿಭಾವ ಉತ್ಕಟವಾಗಿ ಮೂಡಿಬಂದಿದೆ. ಹರಿಹರನ ನಂಬಿಯಣ್ಣನ ರಗಳೆಯಿಂದ ಹರಲೀಲೆ ಕಾವ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಕೃತಿಯನ್ನು ತೀನಂ ಶ್ರೀಕಂಠಯ್ಯನವರು ಸಂಪಾದಿಸಿದ್ದು ಮೈಸೂರಿನ ಕಾವ್ಯಾಲಯ ಪ್ರಕಾಶನವು ಹೊರತಂದಿದೆ. ಗಮನಿಸಿ, ನೀವು ಇಲ್ಲಿ ಗಮನಿಸಬೇಕಾದ ವಿಷಯ ಎಂದರೆ ಹರಿಹರನ ನಂಬಿಯಣ್ಣನ ರಗಳೆಯಿಂದ ಹರಲೀಲೆ ಎನ್ನುವಂತಹ ಪದ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಹಾಗಾದರೆ ಈ ಹರಲೀಲೆ ಕಥೆಯ ಒಂದು ಸರಳ ಅನುವಾದವನ್ನು ನೋಡೋದಾದರೆ, ನಂಬಿಯಣ್ಣನ ರಗಳೆಯಲ್ಲಿ ಕವಿ ಹಾಸ್ಯವನ್ನು ತುಂಬಿಸುವುದರ ಮೂಲಕ ಲೋಕದ ಅನುಭವಗಳನ್ನು ಕೂಡ ಹಂಚಿಕೊಂಡಿದ್ದಾನೆ. ಕೈಲಾಸದಲ್ಲಿ ಈಶ್ವರನ ಸೇವೆಯಲ್ಲಿದ್ದಂತಹ ಪುಷ್ಪದತ್ತನು ಪಾರ್ವತಿಯರ ಇಬ್ಬರ ಸಖಿಯರಿಗೆ ಮನಸೋಲುತ್ತಾನೆ. ಇದರಿಂದ ಈಶ್ವರನು ಕೈಲಾಸದಲ್ಲಿ ಈಶ್ವರನ ಸೇವೆಯಲ್ಲಿದ್ದು ಪುಷ್ಪದತ್ತನು ಹುಟ್ಟಿ ಬಾಳುತ್ತಾ ನಿಮ್ಮ ಆಸೆಗಳು ನೆರವೇರಿದ ಮೇಲೆ ಇತ್ತ ಬನ್ನಿರಿ ಎಂದು ಹೇಳಿ ಕರುಣೆಯಿಂದ ಕಳುಹಿಸಿದನು ಭೂಲೋಕಕ್ಕೆ. ಇವರು ಭಯಪಟ್ಟು ಲೋಕದಲ್ಲಿ ಹುಟ್ಟಿದ ಮೇಲೆ ಅಜ್ಞಾನಕ್ಕೆ ವಶರಾಗಿ ನಿನ್ನನ್ನು ನಾವು ಮರೆತು ಬಿಡುತ್ತೇವೆ ಎಂದಾಗ ಶಿವ ಹೇಳುತ್ತಾನೆ, ಅದಕ್ಕಾಗಿ ನೀವು ಭಯಪಡಬೇಡಿ, ನಾನು ಬಂದು ನಿಮ್ಮನ್ನು ಎಚ್ಚರಿಸಿ ಮತ್ತೆ ಕೈಲಾಸಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಮಾತನ್ನು ಕೊಡುತ್ತಾನೆ, ಅಭಯವನ್ನು ನೀಡುತ್ತಾನೆ. ಇತ್ತ ಪುಷ್ಪದತ್ತ ನಂಬಿಯಣ್ಣನಾಗಿ ತಿರುನಾವಳ್ಳೂರಿನಲ್ಲಿ ಹುಟ್ಟುತ್ತಾನೆ. ತನ್ನ ಲೋಕೋತ್ತರವಾದ ಸೊಬಗಿನಿಂದ ತಿರುವಣ್ಣಾಳೂರಿನ ರಾಜನಾದ ನರಸಿಂಗ ಮೊನೆಯವರ ಸಾಕು ಮಗನಾಗಿ ಸೌಂದರ ಪೆರುಮಾಳ್ ಎಂಬ ಹೆಸರಿನಿಂದ ಬೆಳೆದನು. ಅವನ ಸುಖ ಸಂತೋಷಗಳಿಗೆ ಏನೇ ಇಲ್ಲವೆಂದಾಯಿತು. ಆತನು 16 ವರ್ಷದ ಯುವಕನಾದಾಗ ಇಬ್ಬರು ರಾಜಕುಮಾರಿಯರೊಡನೆ ಅವನ ವಿವಾಹ ನಿಶ್ಚಯವಾಗುತ್ತದೆ.
ಇಲ್ಲಿ ಸೌಂದರ ಪೆರುಮಾಳ್ ಸಹ ಮಧುವಣಿಗನಾಗಿ ಅಲಂಕೃತನಾಗಿ ಉತ್ಸುಕತೆಯಿಂದ ಊರಿನ ಹೊರಗೆ ಉದ್ಯಾನದಲ್ಲಿ ದಿಬ್ಬಣವನ್ನು ಹೊರಡಲು ಸಿದ್ಧನಾಗಿರುತ್ತಾನೆ. ಆದರೆ ಪರಶಿವನ ಇಚ್ಛೆಯೇ ಬೇರೆಯಾಗಿರುತ್ತದೆ. ಅವನು ಕಳುಹಿಸಿದಂತಹ ಪಾರ್ವತಿಯ ಸಖಿಯರು ಪರವೇ ಶಂಕಿಲೆ ಎಂಬ ಹೆಸರಿನ ಶಿವಭಕ್ತೆಯರಾಗಿ ಬೆಳೆಯುತ್ತಿರುವರು. ಅವರೊಡನೆ ವಿವಾಹವಾಗಿ ಶಿವಧ್ಯಾನದಲ್ಲಿ ಶೈವ ಧರ್ಮ ಅನುಸರಣೆಯಲ್ಲಿ ಬಾಳಬೇಕಾದಂತಹ ನಂಬಿಯಣ್ಣನು ರಾಜಕುಮಾರಿಯರನ್ನ ಮದುವೆಯಾಗಿ ಲೌಕಿಕನಾಗುತ್ತಾನೆ, ಲೋಕದ ಜಂಜಡದಲ್ಲಿ ಬೀಳುತ್ತಾನೆ. ಆದ್ದರಿಂದ ಪರಮೇಶ್ವರನು 100ರ ಮುದುಕನಂತೆ, ಅಂದರೆ 100ರ ವಯಸ್ಸಿನ ಮುದುಕನಂತೆ ಮುಪ್ಪಿನಿಂದ ಕುಗ್ಗಿ ಕೆಮ್ಮುತ್ತಾ ಹಿಡಿದವರ ಕೈ ಬಾಯೊಳೆ ಜೀವ ಹೋಗುವುದೋ ಎಂಬಂತೆ ನಟಿಸುತ್ತಾ ವಿವಾಹ ಮಂಟಪಕ್ಕೆ ಬರುತ್ತಾನೆ. ಶಿವ ಶಿವ ಎನ್ನುತ್ತಾ ತೋರಣವನ್ನು ಹರಿದು ಹಾಕುತ್ತಾನೆ. ಇವನಾರು ಅಪಶಕುನ ಎಂದು ತಿಳಿದು ಹಿಡಿಯ ಬಂದರೆ ಓಡಾಡುತ್ತಾ ತುಪ್ಪದ ಕೊಡಗಳ ಮೇಲೆ ಬಿದ್ದು ಅವೆಲ್ಲವೂ ಕೂಡ ಚೆಲ್ಲಿ ಹೋಗುವಂತೆ ಮಾಡುತ್ತಾನೆ. ಅತ್ತಿತ್ತ ಕುಳಿತು ಸರ್ವಾಲಂಕಾರತನಾದಂತಹ ಪೌರರು ತಮ್ಮ ರೇಷ್ಮೆಯ ವಸ್ತ್ರಕ್ಕೆ ತುಪ್ಪ ಬಿದ್ದದನ್ನು ಕಂಡು ಕೊಡವಿ ಸಿಡಿಮಿಡಿಗೊಳ್ಳುತ್ತಾರೆ. ಇನ್ನೇನು ಈ ಮದುವೆ ಹಸನಾಗದೆಂದು ಕಳವಳಗೊಂಡರು. ಆದರೂ ಅರಸನ ಮದುವೆಯಲ್ಲಿ ಈ ಪೀಡೆಯನ್ನು ಪ್ರವೇಶಿಸಲು ಬಿಟ್ಟವರು ಯಾರು ಎನ್ನುತ್ತಾ ಅವನನ್ನು ಒತ್ತೊಯ್ದು ಸಭಾ ಮಂಟಪದಿಂದ ಹೊರಗೆ ಬಿಟ್ಟು ಬಿಡುತ್ತಾರೆ. ಬಾಗಿಲು ಹಾಕಿಕೊಂಡು ಬರುವ ವೇಳೆಗೆ ಅವರಿಗಿಂತ ಮುಂಚೆಯೇ ಆ ಮುದುಕ ಒಳಗಡೆ ಇರುತ್ತಾನೆ. ಇದೇನು ಇವನ ಕಾಟ, ಈ ವಿಚಿತ್ರ ಏಕೆ ಎಂದು ವಿಚಾರಿಸಿದಾಗ ಕೆಮ್ಮುತ್ತಾ, ನಂಬಿಯಣ್ಣನದು ತೊತ್ತಿನ ವಂಶ, ತಮ್ಮ ಸೇವಕ ಅವನು, ಅವನಿಗೆ ಹೆಣ್ಣು ಕೊಟ್ಟು ನಿಮ್ಮ ರಾಜಕುಲವನ್ನು ಹಾಳು ಮಾಡಿಕೊಳ್ಳಬೇಡಿರಿ ಎಂದು ಸಾರಿ ಹೇಳುತ್ತಾನೆ. ನಂಬಿಯಣ್ಣ ಇಳಿದುಕೊಂಡಿದ್ದ ಉದ್ಯಾನಕ್ಕೆ ಬಂದನು. ಆತನನ್ನ ಕರೆದು, ಅಯ್ಯ, ನೀನು ಸೌಂದರ ಪೆರಮಾಳೆಯಾದರೂ ರಾಜಪುತ್ರನೂ ಅಲ್ಲ, ನಮ್ಮ ವಂಶಕ್ಕೆ ತೊತ್ತಾಗಿ ಸಲ್ಲುವವನು. ಹಾಗೆಂದು ನನ್ನ ಹತ್ತಿರ ಪುತ್ರ ಉಂಟು, ನನಗೆ ತಿರುವಗೆ ನಲ್ಲೂರಿನಲ್ಲಿ ಮನೆ ಇದೆ, ನೀನು ನಂಬು, ನಿಮ್ಮ ತಂದೆ ಬರೆದುಕೊಟ್ಟ ಪತ್ರ ಇದೆ, ಊರ ಜನರ ಸಾಕ್ಷಿ ಇದೆ ಎನ್ನುತ್ತಾ ಕಾಡಿದ. ಸಿಡಿಮಿಡಿಗೊಂಡಿದ್ದ ನಂಬಿಯಣ್ಣ ರಾಜನ ಅಪ್ಪಣೆಯಂತೆ ಇದನ್ನು ಪರೀಕ್ಷಿಸಲು ಹೊರಡುತ್ತಾನೆ. ಆನೆಯ ಮೇಲೇರಿಕೊಂಡು ಕಂದಿದ ಮುಖದವನಾಗಿ ಮುನಿದು ನುಡಿಯದೆ ಬಂದ ರಾಜಕುಮಾರರನ್ನ ತಿರುವಗೆ ನಲ್ಲೂರಿನಲ್ಲಿ ಪುರ ಪ್ರಮುಖರು ಬಂದು ಎದುರುಗೊಳ್ಳುತ್ತಾರೆ. ರಾಜಕುಮಾರನಿಗೆ ಮುನಿಸು. ಅದನ್ನು ಕಂಡ ಊರ ಜನರಿಗೆ ಭಯ, ಆತಂಕಗಳು. ಏಕೆ ಸ್ವಾಮಿ, ನಮ್ಮ ತಪ್ಪಿಲ್ಲವಲ್ಲ ಎಂದು ಅವರು ಭಿನ್ನವಿಸಿಕೊಂಡಾಗ, ನಿಮ್ಮೂರಿನ ಒಬ್ಬ ಹಾಳು ಮುದುಕ ಬಂದು ನನ್ನನ್ನು ತೊತ್ತೆನ್ನುತ್ತಾನೆ, ಅದಕ್ಕೆ ನೀವೆಲ್ಲ ಸಾಕ್ಷಿ ಇದ್ದೀರಂತೆ, ಈಗ ವಿನಯದ ಸೋಗು ಹಾಕುತ್ತೀರಾ ಎಂದು ಗದರಿದ.
ಬೆಚ್ಚಿ ಬೆಚ್ಚಿ ಹೋದಂತಹ ಮುಖದಿಂದ ನೋಡುತ್ತಾ ಒಂದನ್ನು ಹರಿಯದೆ ಭ್ರಮಿಸಿ ನಿಂತ ಜನರ ನಡುವೆ ಗಡ್ಡ ನರದೆಲೆಯ ಈಶ್ವರ ಶತವೃದ್ಧನಾಗಿ ಕೊಡೆ ಕಮಂಡಲಗಳನ್ನು ಹಿಡಿದು ಪ್ರತ್ಯಕ್ಷನಾಗುತ್ತಾನೆ. ಅವನನ್ನ ಅರಸುಕುಮಾರ ಊರವರಿಗೆ ತೋರಿಸಿದಾಗ ಅವರು ಈತನನ್ನ ಅರಿಯರು. ಶಿವ ಸುಮ್ಮನೆ ಬಿಟ್ಟಾನೆ, ತನ್ನ ನಾಟಕವನ್ನ ಪ್ರಾರಂಭ ಮಾಡ್ತಾನೆ. ಅದೇನು ಅಂದರೆ, ಏನಿರಿ ಪಶುಪತಿ ಭಟ್ಟರೆ, ಏನಿರಿ ಈಶಾನ ಭಟ್ಟರೆ, ನನ್ನನ್ನು ಅರಿಯರೇ, ನಿಮ್ಮ ತಂದೆಯ ಗೆಳೆಯನಲ್ಲವೇ ನಾನು, ಸ್ಮಶಾನ ಶಯನ ಭಟ್ಟನೆಂದು ನನ್ನ ಹೆಸರು ಎನ್ನುತ್ತಾ ಅಳಿದು ಹೋದ ಅವರ ತಂದೆಯವರನ್ನ ಕುರಿತಾಡುತ್ತಾ ಬದುಕಿರುವ ಇವರ ರಹಸ್ಯಗಳನ್ನು ಕುರುಹುಗಳನ್ನು ಎತ್ತಿ ಹಾಡುತ್ತಾನೆ. ಇವರಲ್ಲಿ ಸೋಜಿಗ ಆಶ್ಚರ್ಯ ಎಂಬಂತೆ ಇವನ ಮಾತನ್ನ ಒಪ್ಪಿದರು. ಆದರೆ ಇವನನ್ನು ಅರಿಯರು, ಇವನ ಪರಿಚಯ ಅವರಿಗೆ ಇಲ್ಲ. ಅಲ್ಲಿಗೆ ಬಿಡದೆ ಶಿವ, ಬನ್ನಿ, ನಿಮ್ಮೂರಿನ ಗಣಕಗಳು ನನ್ನ ಬಳಿ ಇರುವ ಪತ್ರವನ್ನು ನೋಡಲಿ ಎಂದು, ನಿಮ್ಮೂರಿನ ಗಣ್ಯ ವ್ಯಕ್ತಿಗಳು ನನ್ನ ಹತ್ತಿರ ಇರುವಂತಹ ಪತ್ರಗಳನ್ನು ನೋಡಲಿ ಎಂದು ಪತ್ರವನ್ನು ಹಿಡಿದಾಗ ಆ ಊರಿನ ಗಣಕ ಬಂದು, ಆಹಾ, ಇದು ನನ್ನ ತಂದೆಯ ಅಕ್ಷರ ಎನ್ನುತ್ತಾ ಗುರುತಿಸಿ ಅಳತೊಡಗಿದ. ಅದರಲ್ಲಿ ನಂಬಿಯಣ್ಣ ಈ ಬ್ರಾಹ್ಮಣ ವಂಶಕ್ಕೆ ತೊತ್ತೆಂದು ಬರೆದಿತ್ತು, ವಾರಸುದಾರ ಎಂಬುದಾಗಿ ಬರೆದಿತ್ತು. ನೋಡು ನೋಡೆಂದು ರಾಜಕುಮಾರನಿಗೆ ಹೇಳಿದಾಗ ಅವನು ಕುತೂಹಲಗೊಂಡು ಪತ್ರ ಕೈಗೆ ತೆಗೆದುಕೊಂಡು ಓದಿ ಕೋಪದಿಂದ ಅದನ್ನು ನೂರಾರು ಚೂರಾಗಿ ಅರಿದು ಗಾಳಿಗೆ ತೂರಿಬಿಡುತ್ತಾನೆ. ಆದರೆ ಚತುರನಾದ ಬ್ರಾಹ್ಮಣ ತಲೆ ತೂಗುತ್ತಾ, ಈಗಾಗುವುದೆಂದು ಜಾಣಿಯಾದ ನನ್ನ ಪತ್ನಿ ಹೇಳಿದ್ದಳು, ಇದು ಪತ್ರದ ನಕಲು, ಮೂಲಪತ್ರ ನನ್ನ ಮನೆಯಲ್ಲಿದೆ, ಬಾ ಹೋಗೋಣ ಎಂದು ನಿಂತ. ಹೇಗೆ ಮಾಡಿಯೂ ಮುದುಕನನ್ನ ನಿವಾರಿಸಲಾರಿಯದೆ ತನ್ನ ರಾಜ ಪರಿವಾರವನ್ನ ತೊರೆದು ಈ ಮುದುಕನನ್ನ ಹಿಂಬಾಲಿಸಿದಾಗ ಅವನು ಊರ ದೇವಾಲಯವನ್ನ ಒಕ್ಕುತ್ತಾನೆ, ಊರ ದೇವಾಲಯವನ್ನ ಪ್ರವೇಶ ಮಾಡುತ್ತಾನೆ. ಏನ ಆಶ್ಚರ್ಯ, ಕೆರೆಗಳನ್ನ ಕಳೆಯದೆ ಹೊಳಹೊಕ್ಕು ಮುದುಕನನ್ನ ಶನಿಯನ್ನ ನಿವಾರಿಸಿ ಬಿಡುವನೆಂದು ನಂಬಿಯಣ್ಣನು ಖಡ್ಗವನ್ನ ಹೀರಿದ. ಆದರೆ ಒಳಹೊಕ್ಕ ಮುದುಕ ಶಿವಲಿಂಗದಲ್ಲಿ ಸೇರಿ ಹೋಗಿದ್ದ. ಅಂದರೆ ನಂಬಿಯಣ್ಣನಿಗೆ ಶಿವನ ಪ್ರತ್ಯಕ್ಷ ದರ್ಶನವಾಗಿತ್ತು. ನಂಬಿಯಣ್ಣನ ಮನಸ್ಸಿಗೆ ಪಕ್ಕನೆ ಬೆಳಗಾಯಿತು. ಆಹಾ, ಎಂತಹ ಭಾಗ್ಯ ತಪ್ಪು ಹೋಗುವುದರಲ್ಲಿತ್ತು, ಈಗ ಒದಗಿತು, ನನ್ನ ಒಡೆಯನನ್ನ ಸ್ವಾಮಿಯನ್ನ ಮರೆತೇ ಬಿಟ್ಟಿದ್ದೇನಲ್ಲ ಎನ್ನುತ್ತಾ ಈಶ್ವರನನ್ನ ಆಡಿ ಭಜಿಸಿದ. ಅವನ ಅದುವರೆಗಿನ ಕಳವಳವೆಲ್ಲ ಕೂಡ ಕರಗಿ ನೀರಾಗಿ ಹೋಗುತ್ತೆ. ಮನಕ್ಕೆ ತುದಿ ತುದಿ ಮೊದಲಿಲ್ಲದೆ ನೆಮ್ಮದಿ ದೊರಕುತ್ತೆ. ಪ್ರತ್ಯಕ್ಷನಾದ ಶಿವ, ಮಗು, ನನ್ನನ್ನು ಕುರಿತು ಹಾಡಯ್ಯ ಎಂದನು. ನಾನು ಯಾವ ಹಾಡನ್ನ ಹಾಡಬಲ್ಲೆ ತಂದೆಯೇ ಎಂದಾಗ, ಹುಚ್ಚನೆಂದು ನನ್ನನ್ನು ನಿನ್ನ ಬಾಲ ಭಾವದಲ್ಲಿ ಮುಗ್ಧನನ್ನಾಗಿ ಬೈದೆಯಲ್ಲ, ನನ್ನನ್ನು ಹುಚ್ಚ ಎಂದು ನೀನು ಬೈದೆಯಲ್ಲ, ಅದನ್ನೇ ಹಾಡು ಎಂದು ಪುತ್ರ ಮೋಹದಿಂದ ಕೇಳಿಕೊಳ್ಳುತ್ತಾನೆ ಶಿವ. ಮುಂದಿನದು ಸೋಜಿಗಕರವಾದಂತಹ ಕತೆ. ನಂಬಿಯಣ್ಣ ಏನು ಬೇಕೆಂದರೆ ಶಿವ ಅದನ್ನು ಕೊಡುವನು. ಶಿವ ಭಕ್ತರಿಗೆ ಸಮಾರಾಧನೆಯೋ ದಾನವೋ ಮಾಡಬೇಕಾದರೆ ನಂಬಿಯಣ್ಣನ ಇಚ್ಛೆಯಂತೆ ಶಿವನು ಸಿದ್ಧ. ಅವನ ವಿವಾಹಕ್ಕಾಗಿ ಪರವೆ ಸಂಕಿಲೆಯಲ್ಲಿ ಈಶ್ವರ ದೂತನೆಂದು ಓಡಾಡಿದ. ಶೈವಧರ್ಮ ಪ್ರಚಾರಕ್ಕೆ ನಂಬಿಯಣ್ಣ ನಿಂತರೆ ಅವನ ಬಲಗೈ ಬಂಟನಾಗಿ ಶಿವ ನಿಂತ. ಅಲ್ಲದಿದ್ದರೆ ನೀನೆಂತಹ ಯಜಮಾನ, ನನ್ನನ್ನು ಆಳಲಾರದ ನೀನೆಂತಹ ಸ್ವಾಮಿ, ಕೊಡು ನನ್ನ ಪತ್ರವನ್ನ, ಬಿಡು ನನ್ನ ಎಂದೆಲ್ಲ ನಂಬಿಯಣ್ಣ ಕೂಗಾಡಿ ಬಿಡುವನು. ಶಿವನು ಓಡೋಡುತ್ತಾ ಬಂದು ಮಗುವೆ ಏನಾಗಬೇಕಯ್ಯ ಎಂದು ಕೇಳಿ ನಲಿಸುವನು. ಆಹಾ, ಭಕ್ತ ಪರಾಧೀನನಾದ ಸ್ವಾಮಿಯೇ, ನಿನ್ನ ಕಾಟದ ಹುಯಿಲೇನು, ನಿನ್ನ ಕಾಟದ ನಿರ್ಧಾರವೇನು, ನಿನ್ನ ಆಟದ ಸವಿಯೇನು ಎಂದು ಹರಿಹರ ತಲೆದೂಗುವನು. ಭಕ್ತನನ್ನ ಹಾಳಲು ಹೋಗಿ ಅವನನ್ನೇ ಮಗನಂತೆ ಪಾಲಿಸಿದವರುಂಟೆ? ಅವನು ಸಂಸಾರದಲ್ಲಿ ಮುಳುಗಿ ಹೋದಾನೆಂದು ಭಯಪಟ್ಟು ಮುಪ್ಪಿನ ಮುದುಕನಾಗಿ ಸುಳಿಯುತ್ತಾ ಸಾಯುವವನಂತೆ ಅಭಿನಯಿಸುತ್ತಾ ಗುಂಪು ಸೇರಿದ ಜನರಲ್ಲಿ ಚಾತುರ್ಯವನ್ನು ತೋರುತ್ತಾ ಊರ ತುಂಬೆಲ್ಲ ಸುಳಿದಾಡುವ ಪರಮೇಶ್ವರನನ್ನ ಕಂಡು ಮೈ ಮರೆಯದ ಭಕ್ತರ್ಯಾರು? ಅಲ್ಲಿಯ ಶಿವ ಪ್ರತ್ಯಕ್ಷವಾದ ಸಂದರ್ಭದಲ್ಲಿ ರಚನೆಯಾದಂತಹ ಒಂದು ಪದ್ಯಭಾಗ ಇದಾಗಿದೆ, ಹರಲೀಲೆ. ಮುಂದುವರೆದ ಭಾಗವನ್ನು ಅಂದರೆ ನಿಮಗೆ ಪದ್ಯವನ್ನು ನಂಬಿಯಣ್ಣನ ರಗಳೆ ಕಥೆಯನ್ನು ನಾವು ತಿಳಿದುಕೊಂಡೆವು. ಅದರಲ್ಲಿ ಆಯ್ದಂತಹ ಒಂದು ಪದ್ಯ ಇದಾಗಿದೆ, ಹರಲೀಲೆ. ಈ ಹರಲೀಲೆ ಪಾಠವನ್ನು ಆಯ್ದುಕೊಂಡದ್ದು ನಂಬಿಯಣ್ಣನ ರಗಳೆಯಿಂದ. ರಚನೆ ಮಾಡಿರುವಂತಹವರು ತೀನಂ ಶ್ರೀಕಂಠಯ್ಯನವರು. ಇವರು ಸಂಪಾದನೆ ಮಾಡಿರುವಂತಹ ಕೃತಿಯಿಂದ ಈ ಪದ್ಯವನ್ನು ಪಠ್ಯಪುಸ್ತಕದಲ್ಲಿ ಇಡಲಾಗಿದೆ. ಇನ್ನು ಗದ್ಯಪಾಠದ ಆಶಯ ಅಂದರೆ ಪದ್ಯಪಾಠದ ಆಶಯ ಎಂದರೆ ವೃದ್ಧ ಮಹೇಶ್ವರನು ವೃದ್ಧನ ವರ್ಣನೆ, ನಡೆ ನುಡಿ, ಹಾವಭಾವಗಳು ಸಹೃದಯನ ಮನಸ್ಸಿಗೆ ಮುದ ನೀಡುತ್ತದೆ. ತನ್ನ ಅಧೀನ ಚಾತುರ್ಯ ಹಾಗೂ ತನ್ನ ಅಭಿನಯ ಚಾತುರ್ಯ ಹಾಗೂ ನಟನಾ ಸಾಮರ್ಥ್ಯವನ್ನು ನೋಡಲು ಜಗನ್ಮಾತೆಯಾದ ಗಿರಿಜೆ ಊರ ಮುಂದಿನ ಮಂದಿರದಲ್ಲಿ ನೆಲೆಸಿರುವುದನ್ನಂತೂ ನಟವರ ಗಂಗಾಧರ ಭಕ್ತ ಉದ್ಧಾರಕ ಸೊಗಸಾದ ನಟನೆಯನ್ನು ಮಾಡುತ್ತಾನೆ. ಹರಿಹರ ಕೈಯಲ್ಲಿ ಪದಗಳು ಅದೆಷ್ಟು ಚೆನ್ನಾಗಿ ನರ್ತಿಸುತ್ತವೆ ಎಂಬುದನ್ನು ಅರಿಯಲು ಇಡೀ ಕಾವ್ಯವನ್ನು ಮೆಲುಕು ಹಾಕಬೇಕು. ಶಿವನೃತ್ಯವನ್ನು ನೋಡಿದ ಶರಣರು ಮತ್ತೊಮ್ಮೆ ಕಾಣಲು ಕಾತರಿಸುವಂತೆ ಇಡೀ ಕಾವ್ಯವನ್ನು ಮತ್ತೊಮ್ಮೆ ಮಗದೊಮ್ಮೆ ಓದಬೇಕು ಎನಿಸುತ್ತದೆ. ನಂಬಿಯಣ್ಣನ ರಗಳೆಯಲ್ಲಿನ ವೃದ್ಧಾಪ್ಯ ಮಹೇಶ್ವರನ ಅಭಿನಯ ಸಹೃದಯರಲ್ಲಿ ಹಾಸ್ಯದ ಒನಲನ್ನು ಕೂಡ ಹರಿಸುತ್ತದೆ ಎಂಬುದಾಗಿದೆ ಇಲ್ಲಿಯ ಒಂದು ಆಶಯ. ಇನ್ನು ಪದ್ಯವನ್ನು ಗಮನಿಸಿ. ಪದಗಳ ಅರ್ಥ ಇಲ್ಲಿ ಅರಸು ಅಂದರೆ ಹುಡುಕು, ಅದುಹು ಅಂದರೆ ಸಂಶಯ, ಸಂಶಯವನ್ನು ಪಡು, ಅಪಾದ ಮಸ್ತಕ ಅಂದರೆ ಪಾದದಿಂದ ತಲೆಯವರೆಗೆ, ಅನುವಾಗು ಸಿದ್ಧನಾಗು, ಅಪರಿಮಿತ ಎಂದರೆ ಪರಿಮಿತವಲ್ಲದ ಮಿತಿ ಇಲ್ಲದ, ಈಯದ ಅಂದರೆ ಬಿಡದೆ, ಏಯ್ ತಂದು ಅಂದರೆ ಬಂದು, ವಸಕ್ಕೆ ಅಂದರೆ ಅಷ್ಟಕ್ಕೆ, ಅಷ್ಟು ಒತ್ತಿಗೆ ಎಂದು ಅರ್ಥ, ಕಮಲಜ ಅಂದರೆ ಬ್ರಹ್ಮ, ಕಟ್ವಾಂಗ ಎಂದರೆ ತುದಿಯಲ್ಲಿ ತಲೆಬುರುಡೆಯ ಗಜ ಎಂದರೆ ಆನೆ. ಗಜ ಎಂದರೆ ಆನೆ. ಗೊಹೆ ಗೊಹುಗೊಟ್ಟು ಎಂದರೆ ಗೊರ್ ಗೊರ್ ಎಂದು ಶಬ್ದ ಮಾಡು. ಗೌತಮನ ಗೆಲು ಗೋವು ಎಂದರೆ ಬಡಕಲಾದ ಗೋವು. ಗಳಿಗೆ ಬಟ್ಟಲು ಅಂದರೆ ಗಳಿಗೆಯನ್ನು ಸೂಚಿಸುವಂತಹ ಬಟ್ಟಲು, ಗಳಿಗೆಯನ್ನು ಸೂಚಿಸುವಂತಹ ಬಟ್ಟಲು. ಚರಿತಂ ಎಂದರೆ ಕೆಲಸ. ಜೋಳ್ವ ಅಂದರೆ ಸಡಿಲವಾಗಿ ಇರುವ. ತಂಡುಲ ಅಂದರೆ ಹಕ್ಕಿ. ಕೊವಲ್ ಎಂದರೆ ಚರ್ಮ, ತೊವಲ್ ಅಂದರೆ ಚರ್ಮ. ನರೆ ಅಂದರೆ ಮುಪ್ಪಿನಿಂದ ಬರುವಂತಹ ಬಿಳಿ ಕೂದಲು. ನೆರವಿ ಅಂದರೆ ಸೇರಿದ ಜನ. ನೇಲ್ವ ಅಂದರೆ ನೇತಾಡುವ. ಪರ್ವು ಅಂದರೆ ಹುಬ್ಬು. ಪೊಗತಪ್ಪಾಗಳ್ ಅಂದರೆ ಒಕ್ಕಿದಾಗ. ಭಿನ್ನಪ ವಿಜ್ಞಾಪನೆ. ಬೆಳು ಅಂದರೆ ಬಿಳಿ. ಬ್ರಹ್ಮೇತಿಕಾರ ಅಂದರೆ ಬ್ರಾಹ್ಮಣನನ್ನು ಕೊಂದವ. ಮೃತ್ಯು ಅಂದರೆ ಭೂಮಿ. ಎಷ್ಟಿ ಊರುಗೋಲು. ವೇಷ್ಟಿ ಪಂಚೆ. ಶಿವದಿಡು ಅಂದರೆ ಶಿವ ಎಂದು ಕೂಗು. ಶಿಥಿಲಾಕ್ಷರ ಎಂದರೆ ತೊದಲು ಮಾತು. ಅನುದಿರ್ ಅವಂದಿರ್ ಅಂದರೆ ಅವರು. ಅವು ಅಂದರೆ ನಾವು. ಇರೆ ಅಂದರೆ ಇರಲು. ಉದ್ದೋಳಿಸು ಅಂದರೆ ಲೇಪಿಸು. ಎಳಸಿರ್ಪ ಸುತ್ತುವರೆದಿರುವ. ಓರ್ಮನೆ ಒಬ್ಬನೇ. ಕಾರಣಿಕ ಅಂದರೆ ಅಸಾಧಾರಣ ಪೌರುಷ. ತತ್ಪರ ಅಂದರೆ ಆಸಕ್ತ. ತಲೆ ಅಂದರೆ ಮುಪ್ಪಿನಿಂದಾಗಿ ಸುಕ್ಕುಗಟ್ಟಿದ ಚರ್ಮ. ತೊತ್ತಗೊಂಡು ಅಂದರೆ ಸೇವಕನಾಗಿ ಮಾಡಿಕೊಂಡ. ನಿಖರ ಅಂದರೆ ಸಮೂಹ. ನಗಪಿ ಎತ್ತಿ. ಪರಿವಾರ ಎಂದರೆ ಸುತ್ತಮುತ್ತಲ ಜನ. ಮೊಗಿಸು ಅಂದರೆ ಒಕ್ಕಿಸು. ಬನ ವನ. ಭಿನ್ನಯಿಸು ಅಂದರೆ ನಿವೇದಿಸು, ವಿಜ್ಞಾಪಿಸು. ಬೆಂಬಲಗೊಂಡು ಅಂದರೆ ಹಿಂಬಾಲಿಸು. ಮತ್ಸ್ಯಮಂಡಲ ಅಂದರೆ ಭೂಲೋಕ. ಮಳ್ಳಳಿಗೊಂಡು ಅಂದರೆ ಗುಂಪುಗೂಡಿ. ವಸುದೆ ಭೂಮಿ. ಶತವೃದ್ಧ ಅಂದರೆ 100 ವರ್ಷ ತುಂಬಿದ ಮುದುಕ. ಶುಕ ಎಂದರೆ ಗಿಳಿ. ಹಮ್ಮೈಸು ಅಂದರೆ ಮೈಮರೆ ಮೂರ್ಛೆ ಹೋಗು. ಏನು ಟಿಪ್ಪಣಿ ಪದಗಳನ್ನು ಗಮನಿಸಿ. ವಿರೂಪಾಕ್ಷ ಶಿವನ ಮತ್ತೊಂದು ಹೆಸರು. ಹಂಪೆಯಲ್ಲಿರುವ ವಿರೂಪಾಕ್ಷ ಹರಿಹರನ ಆರಾಧ್ಯ ದೈವ. ಪುಷ್ಪದತ್ತ ನಂಬಿಯಣ್ಣನ ಪೂರ್ವಜನ್ಮದ ಹೆಸರು. ಈತನು ಶರಣ ನಡವಳಿಕೆಗೆ ಅಪಚಾರ ಎಂಬಂತೆ ರುದ್ರಕನ್ನಿಕೆಯರನ್ನ ಮೋಹದ ದೃಷ್ಟಿಯಿಂದ ನೋಡಿದ್ದರಿಂದ ಮಾನವನಾಗಿ ಭೂಲೋಕದಲ್ಲಿ ಹುಟ್ಟಿ ಕಷ್ಟ ಕೋಟಲೆಗಳನ್ನು ಅನುಭವಿಸಬೇಕಾಯಿತು. ಇನ್ನು ಪರವೆ ಸಂಕಲಿ ಎಂಬರು ಇವರಿಬ್ಬರೂ ಕೂಡ ಪೂರ್ವಜನ್ಮದಲ್ಲಿ ಕೈಲಾಸದ ರುದ್ರಕನ್ನಿಕೆಯರಾಗಿದ್ದು ಅಲ್ಲಿದ್ದ ಇವರ ಮನಸ್ಸು ಮೋಹಕ್ಕೆ ಒಳಗಾದುದರಿಂದ ಮೋಹದ ಮಾಯೆಯನ್ನು ಕಸಿದುಕೊಳ್ಳಲು ಮಾನವರಾಗಿ ಮೋಹದ ಮಾಯೆಯನ್ನು ಕಳೆದುಕೊಳ್ಳಲು ಮಾನವರಾಗಿ ಹುಟ್ಟಿದರೆಂದು ಶಿವನ ಶಾಪಕ್ಕೆ ಗುರಿಯಾಗುವರು. ಇನ್ನು ಮಣಮಂದ ಪುತ್ತೂರು ಅಂದರೆ ಚೋಳ ದೇಶದ ಒಂದು ಗ್ರಾಮ. ಇಲ್ಲಿ ನಂಬಿಯಣ್ಣನ ಮದುವೆಗೆ ಏರ್ಪಾಡು ಮಾಡಲಾಗಿತ್ತು. ವೃದ್ಧ ಪಾತ್ರ ವೇಷಧಾರಿಯಾಗಿ ಬಂದಂತಹ ಮಹೇಶ್ವರನ ವ್ಯವಸ್ಥೆಯನ್ನೆಲ್ಲ ಅವಸ್ಥೆಯನ್ನಾಗಿ ಮಾಡಿದ. ಜೋಯಿಸ ಅಂದರೆ ಜ್ಯೋತಿಷ ಶಾಸ್ತ್ರ ತಿಳಿದವನು. ಶಾಸ್ತ್ರ ಗ್ರಂಥಗಳನ್ನು ಮನನ ಮಾಡಿಕೊಂಡು ಸಂಪ್ರದಾಯಕ್ಕೆ ಚ್ಯುತಿಯಾಗದಂತೆ ಬದುಕನ್ನು ಸಾಗಿಸುವ ಧಾರ್ಮಿಕ ಮುಂದಾಳು. ಕಾರಣಿಕ ಎಂದರೆ ಯಾವುದೋ ಒಂದು ತಪ್ಪಿಗಾಗಿ ಶಿವನ ಅವಕೃಪೆಗೆ ಒಳಗಾಗಿ ಭೂಲೋಕಕ್ಕೆ ಬಂದು ಆನಂತರ ಕೈಲಾಸದ ಶಿವ ಗಣಪದ ಪರಿವಾರದಲ್ಲಿ ಸೇರುವವನೇ ಕಾರಣಿಕ ಅಥವಾ ಅವತಾರ ಪುರುಷ. ಇನ್ನು ಗಳಿಗೆ ಒಟ್ಟಲು ಅಂದರೆ ಗಳಿಗೆ ಬಟ್ಟಲು. ಒಂದು ದಿನಕ್ಕೆ ರಾತ್ರಿ ಸೇರಿ 60 ಗಳಿಗೆ. ಒಂದು ಗಳಿಗೆಯನ್ನು ಅಳೆಯಲು ಬಟ್ಟಲನ್ನು ಬಳಸುತ್ತಿದ್ದರು. ಒಂದು ನಿರ್ದಿಷ್ಟ ಗಾತ್ರದ ಬಟ್ಟಲಿಗೆ ತಳದಲ್ಲಿ ನಿರ್ದಿಷ್ಟ ಗಾತ್ರದ ರಂಧ್ರವನ್ನು ಮಾಡಿ ಇನ್ನೊಂದು ಅದಕ್ಕಿಂತಲೂ ದೊಡ್ಡದು ಬಟ್ಟಲು ಮೇಲೆ ಇಟ್ಟು ತೂತು ಮಾಡಿರುವ ಬಟ್ಟಲಿಗೆ ನೀರು ತುಂಬಿಸುತ್ತಿದ್ದರು. ಕೆಲವು ಕಡೆ ಮರುಳನ್ನು ತುಂಬುತ್ತಿದ್ದರು. ಆ ನೀರು ಮರಳು ಪೂರ್ತಿಯಾಗಿ ಕೆಳಗಿರುವ ಬಟ್ಟಲಿಗೆ ಸೋರಿ ಹೋಗುವಾಗ ಒಂದು ಗಳಿಗೆ ಆಯಿತು ಎಂದು ಲೆಕ್ಕಾಚಾರವನ್ನು ಮಾಡಲಾಗುತ್ತಿತ್ತು. ಇನ್ನು ಕಮಲಜ ಎಂದರೆ ಕಮಲ, ತಾವರೆಯಲ್ಲಿ ಜನಿಸಿದವನು, ಕಮಲದಲ್ಲಿ ಜನಿಸಿದವನು ಬ್ರಹ್ಮ. ಇನ್ನು ಬ್ರಹ್ಮೇತಿಕಾರ ಅಂದರೆ ಬೊಮ್ಮೇತಿಗಾರ, ಬ್ರಾಹ್ಮಣ ವಧೆಯನ್ನ ಮಾಡಿದವನು, ಬ್ರಹ್ಮಹತ್ಯಾ ದೋಷಕ್ಕೆ ಒಳಗಾದವನು ಎಂಬ ಅರ್ಥ. ಇನ್ನು ಪದ್ಯವನ್ನು ಓದುವುದರ ಮೂಲಕ ಸಾರಾಂಶವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. 9ನೇ ತರಗತಿಯ ಪದ್ಯಪಾಠ ಇದು ಹರಲೀಲೆ. ಇದೊಂದು ಹಳಿಗನ್ನಡ ಪದ್ಯವಾಗಿದ್ದು ನಂಬಿಯಣ್ಣನ ರಗಳೆ, ಹರಿಹರನ ಪ್ರಸಿದ್ಧ ಕೃತಿ ನಂಬಿಯಣ್ಣನ ರಗಳೆಯಿಂದ ಆಯ್ದುಕೊಂಡಂತಹ ಪದ್ಯಪಾಠ ಇದಾಗಿದೆ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಧನ್ಯವಾದಗಳು.